ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕಂಚಿನ ಮೂರ್ತಿ ಲೋಕಾರ್ಪಣೆ ಕುರಿತು ಪೂರ್ವಭಾವಿ ಸಭೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಹಾರೂಗೇರಿ ಪಟ್ಟಣದಲ್ಲಿ ದಿನಾಂಕ 26 ಅಕ್ಟೋಬರ್ 2025ರಂದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕಂಚಿನ ಮೂರ್ತಿ ಲೋಕಾರ್ಪಣೆ ಕಾರ್ಯಕ್ರಮ. ಹಾರೂಗೇರಿ ಪಟ್ಟಣದಲ್ಲಿ ಶ್ರೀ ಬಾಲಕೃಷ್ಣ ಆದಪ್ಪ ಜಂಬಗಿ ಅವರು ತಮ್ಮ ದಿವಂಗತ ತಾಯಿ ಶ್ರೀಮತಿ ಗಂಗವ್ವ ಆದಪ್ಪ ಜಂಬಗಿ ಮತ್ತು ತಂದೆ ದಿವಂಗತ ಆದಪ್ಪ ಕರೆಪ್ಪ ಜಂಬಗಿ ಇವರ ಸ್ಮರಣಾರ್ಥವಾಗಿ ಹಾರೂಗೇರಿ ಪಟ್ಟಣದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಕಂಚಿನ ಮೂರ್ತಿಯನ್ನು ಸಮಾಜದ ಎಲ್ಲರ ಬೆಂಬಲದೊಂದಿಗೆ ಸ್ವಂತವಾಗಿ ಪ್ರತಿಷ್ಠಾಪಿಸಿ ರಾಯಣ್ಣನ ಅಭಿಮಾನಕ್ಕೆ ಸಾಕ್ಷಿಯಾಗಿದ್ದಾರೆ. ಹಾರೂಗೇರಿ ಪಟ್ಟಣದ ಎಲ್ಲ ಸಮಾಜ ಬಾಂಧವರು, ಪ್ರಮುಖ ಮುಖಂಡರು ಪುರಸಭೆಯ ಸಭಾಭವನದಲ್ಲಿ ಕಾರ್ಯಕ್ರಮದ ಕುರಿತು ಪೂರ್ವಭಾವಿ ಸಭೆ ಸೇರಿ ಇದೊಂದು ಪಟ್ಟಣದಲ್ಲಿ ಅದ್ಭುತ ಕಾರ್ಯಕ್ರಮ, ಇದಕ್ಕೆ ನಾವೆಲ್ಲರೂ ಸೇರಿ ಒಂದಾಗಿ ಮಾಡೋಣ ಎಂದು ಶರಣು ವಿಚಾರವಾಹಿನಿಯ ಅಧ್ಯಕ್ಷರಾದ IR Mathapati ಹಾಗೂ ಕೊಟ್ಟರು. ಈ ಕಾರ್ಯಕ್ರಮಕ್ಕೆ ಜಂಬಗಿ ಅವರ ಕುಟುಂಬ ಸದಸ್ಯರು, ಹಾರೂಗೇರಿ ಪಟ್ಟಣದ ಗುರು ಹಿರಿಯರು ಹಾಗೂ ಗಣ್ಯಮಾನ್ಯರು, ಪುರಸಭೆಯ ಅಧ್ಯಕ್ಷ, ಉಪಾಧ್ಯಕ್ಷ ಮತ್ತು ಸರ್ವ ಸದಸ್ಯರು, ಮುಖ್ಯ ಅಧಿಕಾರಿಗಳು, ಕುರುಬ ಸಮಾಜದ ಎಲ್ಲ ಗುರು ಹಿರಿಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕೆಂದು ವಿನಂತಿಸಿಕೊಂಡರು. ಪ್ರತಿನಿಧಿ ಹನುಮಂತ್ ಸನಕಿನವರ್, UK first news, Raibag.
ಅಂಥ ಒಬ್ಬ ಅಪ್ರತಿಮ ಶೌರ್ಯ ಹೊಂದಿರುವ ವ್ಯಕ್ತಿಯ ಪುತ್ಥಳಿಯನ್ನು ಗೌರವಪೂರ್ವಕವಾಗಿ ಬಾಲಕೃಷ್ಣ ಜಂಬಗಿ ಅವರು ಇವತ್ತು ಅದಕ್ಕೆ ಸಹಾಯ ಮಾಡಿದ್ದಾರೆ ಅನ್ನೋದಕ್ಕಿಂತಲೂ ತಂದೆ ತಾಯಿಗಳ ಋಣವನ್ನು ತೀರಿಸಿದ್ದಾರೆ. ಅವರ ತಂದೆ ತಾಯಿಗಳ ಹೀಗೆ ತಮ್ಮೆಲ್ಲ ಸರ್ವಸ್ವವನ್ನು ಧಾರೆ ಎರೆದರು, ಆಸ್ತಿ ಬಿಟ್ಟು ಹೋದರು. ಇದರ ಅರಿವು ನಮಗೆ ಇರಬೇಕಾದದ್ದು ಒಂದು ಅವಶ್ಯಕತೆ ಅನ್ನೋದನ್ನು ಇವತ್ತ ಸಮಾಜಕ್ಕೆ ತೋರಿಸಿಕೊಟ್ಟವರು ಬಾಲಕೃಷ್ಣ ಜಂಬಗಿ ಅವರು. ಅವರ ಮಾತುಗಳನ್ನು ನಾನು ಕೇಳಿದಾಗ ನಾವೇನು ನಮ್ಮ ಅವ್ವ ಅಪ್ಪಗೆ ಏನು ಮಾಡೋದು ಆಗಲಿಲ್ಲ, ಏನೂ ಮಾಡೋಕ್ಕಾಗಲಿಲ್ಲ. ಆದರೆ ಅವರ ಋಣವನ್ನು ಈ ರೀತಿ ತೀರಿಸಿದರೆ ತಾಯಿ ಗಂಗವ್ವ, ತಂದೆ ಆದಪ್ಪ ಕರಿಯಪ್ಪ ಜಂಬಿಗಿ ಅವರ ಋಣ ನಾವು ಈ ರೀತಿ ತೀರಿಸಿಬಿಟ್ರೆ ಆಗ್ತದೆ. ಇದು ನನ್ನ ಸಂತೃಪ್ತಿ ಐತಿ, ನನ್ನ ಬದುಕಿನೊಳಗೆ ತೃಪ್ತಿ ಐತಿ ಅನ್ನೋ ಭಾವ ಇಟ್ಟುಕೊಂಡು ಅವರು ಈ ಕಾರ್ಯವನ್ನು ಮಾಡಿದ್ದಾರೆ ಅಂತ ಭಾವ ಇಟ್ಟುಕೊಂಡು ಇಲ್ಲಿಗೆ ಬಂದು ಎಲ್ಲ ಸಮಾಜದವರೊಂದಿಗೆ ಬೆರೆತುಕೊಂಡು ಅನ್ಯೋನ್ಯವಾಗಿ ಯಾರೊಂದಿಗೂ ಮುಖ ಕೆಡಿಸಿಕೊಳ್ಳಲಾರದ ಬದುಕಿದಂಥ ಶ್ರೀ ಬಾಲಕೃಷ್ಣ ಜಂಬಿಗೆ ಅವರು ತಾಯಿ ಮತ್ತು ತಂದೆ. ಯಾಕಂದ್ರೆ ಅವರ ಋಣವನ್ನು ನಾವು ಯಾವ ರೀತಿ ತೀರ್ಸಕ್ಕೆ ಸಾಧ್ಯತೆ ಐತಿ? ಯಾಕಂದ್ರೆ ಅವ್ರು ನಾವು ತೀರಿಸ್ಬೇಕು ಅನ್ನೋದ್ರೊಳಗನ ಅವ್ರು ನಾವು ತೀರಿ ಹೋಗಿ ಬಿಟ್ಟಿದ್ದಾರೆ. ಆದರೆ ಇದನ್ನೊಂದು ಸಮಾಜಕ್ಕೆ ಮಾದರಿಯಾಗಿ ಮಾಡುವ ನಿಟ್ಟಿನಲ್ಲಿ ಆ ತಂದೆ ತಾಯಿಗಳ ನೆನಹಿನೊಳಗೆ ಈ ಕಾರ್ಯವನ್ನು ಮಾಡಿದ್ದಾರೆ. ಅವರ ಕಾರ್ಯಕ್ಕೆ ನಾವು ನೀವೆಲ್ಲ ಎಲ್ಲ ಸಮಾಜದವರು ಅವರ ಕಾರ್ಯಕ್ಕೆ ನಮ್ಮ ಬೆಂಬಲವನ್ನು ಸೂಚಿಸ್ತಾ ಅವರ ಕಾರ್ಯ ಯಶಸ್ವಿಯಾಗಲಿ, ಯಶಸ್ವಿಯಾಗಿದೆ, ಇನ್ನೂ ಕೂಡ ಮುಂದೆ ಹೆಚ್ಚಿನ ಹೆಚ್ಚಿನ ಒಂದು ಶಕ್ತಿ ಅವರಲ್ಲಿ ತುಂಬಲಿ ಅನ್ನುವಂಥ ಮಾತನ್ನು ನಾವು ಈ ಸಂದರ್ಭದಲ್ಲಿ ಹೇಳ್ತಾ ಅವರಿಗೆ ಶುಭವನ್ನು ಕೋರ್ತಾ
ಫೋನ್ ಮುಖಾಂತರ ಹೇಳಿದ್ರೆ ಸಾಕಾಗೋದಿಲ್ಲ. ನಿಮ್ಮನ್ನು ಪ್ರತ್ಯಕ್ಷವಾಗಿ ಕಂಡು ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಸಭೆಯನ್ನು ಕರೆದೀವಿ. ರಾಯಣ್ಣ ಈ ಮೊದಲೇ ಹೇಳಿದಂತೆ ಅವನು ಕುರುಬನ ಅಷ್ಟೇ ಅಲ್ಲ, ಕುರುಬನ ಆಗಿರ್ಬೋದು ಜನ್ಮತಃ, ಆದರೆ ಅವನ ಸೇವೆ ಅನನ್ಯವಾದದ್ದು. ಅವನು ಯಾರಿಗಾಗಿ ತ್ಯಾಗ ಮಾಡಿದ, ಯಾರಿಗಾಗಿ ಹುತಾತ್ಮ ಆದ ಅಂತ ಕೇಳಿ ಚೆನ್ನಮ್ಮನಿಗಾಗಿ ಹುತಾತ್ಮನಾದ. ಅವನು ಈ ಯುದ್ಧದಲ್ಲಿ ಗೆದ್ದಿದ್ರೆ ಅವನೇನು ಪಟ್ಟದರಸ ಆಗ್ತಿರ್ಲಿಲ್ಲ, ಸೇನಾಪತಿ ಆಗ್ತಿರ್ಲಿಲ್ಲ, ಆದರೂ ಹೋರಾಟ ಮಾಡಿದ. ಯಾಕೆ ಅಂತ ಕೇಳಿದ್ರೆ ಸ್ವಾಮಿ ನಿಷ್ಠೆ, ಯಾಕೆ ಅಂತ ಕೇಳಿದ್ರೆ ತ್ಯಾಗ, ಅವನ ಸಂಘಟನಾ ಶಕ್ತಿ, ಇವೆಲ್ಲ ನಮಗೆ ಮಾದರಿ ಆಗ್ಯಾವ, ನಾವು ಕಲ್ತ್ಕೋಬೇಕು. ಸಂಗೊಳ್ಳಿ ಮೂರ್ತಿಯನ್ನು ಯಾಕೆ ನಾವು ನಿಲ್ಲಿಸ್ತಾ ಇದ್ದೀನಿ ಅಂತ ಕೇಳಿದ್ರೆ ಅವನಲ್ಲಿ ಇರ್ತಕ್ಕಂಥವುಗಳನ್ನ ಕೆಲವೊಂದು ಒಂದನ್ನ ನಾವು ಸ್ವೀಕರಿಸಬೇಕು, ಸ್ವಲ್ಪ ತ್ಯಾಗಿ ಆಗಬೇಕು, ಸ್ವಲ್ಪ ಆದರೂ ಸ್ವಾಮಿನಿಷ್ಠತನ ಹೊಂದಬೇಕು. ನಾವು ಊರಿಗೆ ದೇಶಕ್ಕೆ ನಾವು ಸ್ವಾಮಿನಿಷ್ಠೆ ತೋರಿಸ್ಬೇಕು, ನಮ್ಮಲ್ಲಿ ಪ್ರೀತಿ ಇರಬೇಕು, ಸಂಘಟನಾ ಶಕ್ತಿ ಇರಬೇಕು. ಈ ನಿಟ್ಟಿನೊಳಗೆ ರಾಯಣ್ಣ ಭಾಳ ಮಾದರಿ ಆಗ್ಯಾನ. ಅದು ಕೇವಲ ಕುರುಬರಿಗೆ ಅಷ್ಟೇ ಅಲ್ಲ, ಎಲ್ಲರಿಗೂ ಮಾದರಿ ಆಗಿದ್ದಾನ. ಅವ ರಾಷ್ಟ್ರಪುರುಷ. ನಿಮ್ಗೆ ಹೇಳುವಂತಂದ್ರೆ ನಮಗೆ ಒಂದು ದೃಷ್ಟಿ ಹೇಳ್ಬೇಕಂತ ರಾಷ್ಟ್ರಪುರುಷ. ಅದಕ್ಕೆ ಯಾವ ರೀತಿ ಹಳ್ಳಿ ಹಳ್ಳಿಗಳಲ್ಲಿ ಅವನ ಜನಪ್ರಿಯತೆ ಹೆಚ್ಚಿ ಹಳ್ಳಿಗಳಲ್ಲೆಲ್ಲ ಮೂರ್ತಿ ನಿಲ್ಲಿಸ್ತಾ ಇದ್ದಾರಲ್ಲ, ಉದ್ದೇಶ ಏನು ಅಂತ ಕೇಳಿದ್ರೆ ಅವ ಒಬ್ಬ ರಾಷ್ಟ್ರಪುರುಷ. ಎಲ್ಲಿವರೆಗೆ ಸೂರ್ಯ ಚಂದ್ರ ಇರ್ತಾರೋ ಅಲ್ಲಿವರೆಗೆ ಬುದ್ಧ, ಬಸವ, ಕನಕ, ಅಂಬೇಡ್ಕರ್ ಇವರೆಲ್ಲರೂ ಉಳಿತಾರೆ. ಅದೇ ಸಾಲಿನಲ್ಲೇ ನಾವು ರಾಯಣ್ಣನೂ ಉಳಿತಾನ. ಈ ಸಂದರ್ಭದೊಳಗೆ ನನಗಾಗಿ ತ್ಯಾಗ ಮಾಡಿದ ನನ್ನ ತಂದೆ ತಾಯಿ ಹೆಸರು ಕೂಡ ಅದು ಚಂದ್ರ ಸೂರ್ಯ ಚಂದ್ರರೊಳಗೆ ಇರಲಿ ಅನ್ನೋ ಉದ್ದೇಶದಿಂದ ನಾನು ಮೂರ್ತಿ ನಿಲ್ಲಿಸ್ತಾ ಇದ್ದೀನಿ. ಯಾಕಂದ್ರೆ
I Makkal sir, Jimmy sir, ಎಲ್ಲ ಗಣ್ಯರು, ಇದುವರೆಗಿನ ಎಲ್ಲ ಚರ್ಚೆ ಕೇಳಿದ ಮೇಲೆ ಮಾಡಿದ್ದು ಭಾಳ ಒಳ್ಳೆಯದು. ರಾಯಣ್ಣ ಅನ್ನೋದು ರಾಯಣ್ಣ ಮಾತ್ರ ಅಲ್ಲ, ನಮ್ಮ ಮಹಾಪುರುಷರನ್ನು ನಾವೇನು ಮಾಡ್ಲಿಕ್ಕತ್ತೀವಿ ಅಂತಂದ್ರೆ ಒಂದೊಂದು ಸಮುದಾಯಕ್ಕೆ ಮಾತ್ರ ಸೀಮಿತಗೊಳಿಸಿ ನಾವು ಮಹಾ ತಪ್ಪನ್ನ ಮಾಡ್ತಾ ಇದ್ದೀವಿ. ಇತ್ತೀಚಿನ ದಿನಗಳಲ್ಲಿ ನನಗೊಂದು ದೊಡ್ಡ ಆತಂಕ ಕಾಡ್ಲಿಕ್ಕಿರ್ತದೆ. ಹಿಂಗೆ ಮಾಡೋದ್ರಿಂದ ಮುಂದೊಂದು ದಿವಸ ಜಾತೀಯತೆ ಎಷ್ಟು ಹೆಚ್ಚಾಗ್ತದ ಅಂತಂದ್ರೆ ನಾವು ನಾವು ಬಡದಾಡ್ತಾ ಇದ್ದೀವಿ. ಅದನ್ನ ತಪ್ಪಿಸ್ಬೇಕಾತು ಅಂತಂದ್ರೆ ಇವತ್ತಿನ ಸಭೆ ಏನ್ ಮಾಡಿದ್ರಲ್ಲ, ಇದು ಮುಂದಿನ ಎಲ್ಲಾ ಮಹಾತ್ಮರ ಯಾವುದೇ ಚಟುವಟಿಕೆಗೆ ಸಾಕ್ಷಿ ಆಗಬೇಕು ಅಂತ ನಾನು ಬಯಸ್ತಾ ಇದ್ದೀನಿ. ಎಲ್ಲರೂ ಪಾಲ್ಗೊಳ್ಳೋಣ, ಯಾವುದೇ ಮಹಾತ್ಮರಿರಲಿ, ಅದು ಯಾವುದೇ ಮಹಾಪುರುಷರಿರಲಿ, ಅವರ ಸಂಬಂಧಪಟ್ಟಂಥ ಎಲ್ಲ ಚಟುವಟಿಕೆಗಳಲ್ಲಿ ನಾವು ಪಾಲ್ಗೊಂಡಿವಿ ಅಂತಂದ್ರೆ ಅದಕ್ಕೂ ಒಂದು ಅರ್ಥ ಬರ್ತದ, ನಮ್ಮ ಜೀವನಕ್ಕೂ ಒಂದು ಸಂದರ್ಭ. ಅದಕ್ಕಾಗಿ ಬಹಳ ಒಳ್ಳೆಯ ಕಾರ್ಯಕ್ರಮ, ಎಲ್ಲರೂ ಕೂತ್ಕೊಂಡು ಇದನ್ನು ಯಶಸ್ವಿಯಾಗಿ ಮಾಡಿ ಹಾರೂಗೇರಿಗೆ ಮಾತ್ರ ಅಲ್ಲ, ಈ ಭಾಗಕ್ಕನ ಎಲ್ಲ ಗ್ರಾಮಗಳಿಗೆ ಇದೇ ಮಾದರಿ ಆಗಬೇಕು ಅನ್ನುವಂಥದ್ದನ್ನ ನಾವು ಜನರಿಗೆ ತೋರಿಸ್ಕೊಡೋಣ ಅಂತ ಹೇಳಿ ಜಂಬಗಿ ಸರ್ಗೂ ಮತ್ತು ತಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದಿಸಿ ನನ್ನ ಮಾತುಗಳಿಗೆ.